ನಮ್ಮ ಹೆಸರು ರತ್ನ ಉದುಪುಡಿ. ನಾವು ರಾಮದುರ್ಗ ತಾಲೂಕಿನಿಂದ ಬಟ್ಕೋರ್ಕಿ ಗ್ರಾಮದಿಂದ ಬಂದೇವು. ನನಗೆ ಬರೋ ಮುಂದೆ ಮೊಣಕಾಲು ನೋವು ಇತ್ತು. ಅದರ ಮ್ಯಾ ಬಗ್ಗೆ ನಾ ಟ್ರೀಟ್ಮೆಂಟ್ ತೊಗೊಂಡೆ. ಒಳ್ಳೆಯ ತೆರನಾಗಿ ನನಗೆ ಟ್ರೀಟ್ಮೆಂಟನ್ನು ಕೊಟ್ಟಿದ್ದಾರೆ. ಈಗ ಮೊಣ್ಕಾಲು ಪೇನ ಕಡಿಮೆ ಆಗ್ಯಾವು. ಆದರೂ ಇನ್ನೊಂದು ಸ್ವಲ್ಪ ಡಾಕ್ಟರ್ ಇನ್ನೊಂದು ಸ್ವಲ್ಪ ಮೊಣ್ಕಾಲು ವ್ಯಾಯಾಮ ಅದು ಮಾಡು ಅಂತ ಹೇಳ್ಯಾರು. ಟ್ರೀಟ್ಮೆಂಟ್ ಒಂದು ಹದಿನೆಂಟು ದಿವಸ ಆಯ್ತು ರೀ. ಎಲ್ಲ ತೆರನಾದಂಥ ವ್ಯವಸ್ಥೆಯನ್ನು ಮಾಡಿದರು ಮತ್ತು ಎಲ್ಲ ವ್ಯವಸ್ಥೆಗಳು ಸೌಲಭ್ಯಗಳು ಇಲ್ಲಿ ಸಿಗ್ತಾವೆ. ಡಾಕ್ಟರ್ ಸರಿಯಾಗಿ ಬಂದು ಎಲ್ಲನೂ ಚೆಕ್ ಮಾಡ್ತಾರೆ. ಫೋನ್ ಮೂಲಕನೂ ನಮ್ಗೆ ಯಾವುದೇ ತೆರನಾದ ಸಮಸ್ಯೆ ಇದ್ರೂ ಬಗೆಹರಿಸ್ತಾರೆ. ಈಗಂತೂ ನಾವು ಆರಾಮಾಗೇವು. ಮತ್ತು ನಮಗೆ ಸ್ವಲ್ಪ ಬಿ ಪಿ ಶುಗರ್ ಐತಿ, ಅದನ್ನು ಇನ್ನು ಮುಂದೆ ಆಯುರ್ವೇದಿಕ್ ಮೂಲಕ ಕಡಿಮೆ ಮಾಡ್ತೇವೆ ಅಂತ ಹೇಳ್ಯಾರು. ಈಗಂತೂ ಸ್ವಲ್ಪ ಶುಗರ್ ಅಂತೂ ಏನೂ ಇಲ್ಲ, ಅದ್ರ ಗುಳ್ಗಿನೂ ತೊಗೊಂಡಿಲ್ಲ ಇಲ್ಲಿ ಬಂದಾಗಿಂದ. ಬಿ ಪಿನೇ ಸ್ವಲ್ಪ ಇದಾಗಿತ್ತು, ಅದೇ ಒಂದು ಸ್ವಲ್ಪ ಒಂದು ಎರಡು ದಿವಸ ಅಷ್ಟೇ ಗುಳ್ಗೆ ತೊಗೊಂಡಿನ. ಇಲ್ಲಿವರೆಗೆ ನನಗೆ ಆರಾಮ ಅನಿಸೈತಿ. ಅವ್ರು ಹೇಳ್ದಂಗೆ ನಾವು ಟಿಪ್ಸ್ಗಳನ್ನ ಪಾಲಿಸ್ಕೊತ ಹೋದ್ರೆ ನಮ್ಗೆ ಮುಂದೆ ಯಾವುದೇ ತೆರನಾದಂಥ ಸಮಸ್ಯೆಗಳು ಬರೋದಿಲ್ಲ ಅಂತ ಹೇಳ್ತಾರೆ.